ಪೇರೆಂಟ್ಸ್ ಮೇಲೆ ಏನಾದ್ರು?
ಒಂದ್ ನಿಮಿಷ, ಈ ಕ್ವಶನ್ಗೆ ಆನ್ಸರ್ ಮಾಡ್ಬಿಡ್ತೀವಿ. Sonu Srinivas Gowda ಅಲಿಯಾ ಶಾಂಭವಿ 23 ಇಯರ್ಸ್ನವರು ಒಂದು ವಿಡಿಯೋದಲ್ಲಿ ಅವರೇ ಹೇಳ್ಕೊಂಡಿದ್ದಾರೆ, ಮಗುನ ದತ್ತು ಪಡೆದಿದ್ದೇನೆ, ಅದನ್ನು ಕಾನೂನು ಪ್ರಕಾರವಾಗಿ. ಕಾನೂನು ಪ್ರಕಾರ ಅಂದ್ರೆ ನಾನು ಫಸ್ಟ್ ಕ್ವಶನ್ ಅವ್ರನ್ನ ಕೇಳಿದೆ, ಕಾರ ಅಂದ್ರೆ ಏನು, ಸಾರ ಅಂದ್ರೆ ಏನು, ಮಕ್ಕಳ ಕಲ್ಯಾಣ ಸಮಿತಿ ಅಂದ್ರೆ ಏನು, ಮಕ್ಕಳ ರಕ್ಷಣಾ ಘಟಕ ಅಂದ್ರೆ ಏನು, ಮಕ್ಕಳ ನಿರ್ದೇಶನಾಲಯ ಅಂದ್ರೆ ಏನು ಅಂತ. So she is not uneducated, she is also educated. Educated ಆಗಿರ್ಲಿ ಅನ್ಎಜುಕೇಟೆಡ್ ಆಗಿರ್ಲಿ, 10 ಜನದ ಜೊತೆ ಸೇರಿ ಸರ್, ಕೇಳಿ ಸರ್, ಯಾಕೆ ಕೇಳೋದಿಲ್ಲ, ಯಾರು ಆನ್ಸರ್ ಮಾಡೋದಿಲ್ಲ? ಎಲ್ಲರೂ ಹೇಳ್ತಾರಲ್ವಾ ಇದೆಲ್ಲ ಪ್ರೊಸೀಜರ್ ಇದಂತ ಮಾಡಿ ಅಂತ ಹೇಳ್ತಾರಲ್ಲ, ಅವ್ರ ಅಡ್ವೊಕೇಟೇ ಹೇಳಿದಾರಂತೆ ನೀವು ತಗೊಳ್ಳಿ ಮಗುನ ಅಂತ. ಹೇಗ್ ತಗೊಂತಾರೆ? ವೆದರ್ ಕಿಡ್ ಅನ್ನೋದು ಏನು ನಿಮ್ ಪ್ರಕಾರ ಮಾರಾಟ ಮಾಡ್ಕೊಳೋ ವಸ್ತು ಅನ್ಕೊಂಡ್ಬಿಟ್ಟಿದ್ದೀರಾ? ಆಗೋದಿಲ್ಲ ಅಲ್ವಾ? ಅದಕ್ಕೆ ಅಂತ ಒಂದು ಪ್ರೊಸೀಜರ್ ಇರುತ್ತೆ. ಆ ಮಗು ಅನ್ನೋದಕ್ಕೆ ಏನೋ ಚಿನ್ನ ಬೆಳ್ಳಿ ಅಲ್ಲ, ಮೋರ್ ದನ್ that ಅದು. ನನಗೂ ಒಬ್ಬನ ಮಗ ಇದ್ದಾನೆ, ಮಗುನ ನಾನು ತೋರಿಸ್ತಾ ಇದ್ದೇನೆ ವಿಡಿಯೋದಲ್ಲಿ ಈಗೇನ. ಅದನ್ನ ಹೇಗೆ ಮಗು ಕೈಯಲ್ಲಿ ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಉದ್ಧಾರಕ್ಕೋಸ್ಕರ ಮಗುನ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ಒಂದು ನೀವು ದತ್ತು ತಗೊಂಡಿದ್ರು ಆ ಮಗುನ ನೀವು ಎಲ್ಲೇ, ಈವನ್ ನಾವೇ ಮಗುನ ಡಿಸ್ಕ್ಲೋಸ್ ಮಾಡೋದಿಲ್ಲ ಸರ್.
ಇದೇ ಪ್ರಶ್ನೆ ಮೇಡಮ್.
ರೆಸ್ಕ್ಯೂ ಮಾಡಿರೋ ಮಗುನ 18 ವರ್ಷ, 0 to 18 ವರ್ಷ ಆಗಿರೋ ಮಗುನ ಎಲ್ಲೂ ನಾವು ಡಿಸ್ಕ್ಲೋಸ್ ಮಾಡೋದಿಲ್ಲ. ಬಾಲ್ಯ ವಿವಾಹ ಆಗಿದ್ರು ಇಲ್ಲ ನಮ್ಮ ಅಂಡರ್ನಲ್ಲಿ ಬೆಗ್ಗಿಂಗ್ ಕೇಸ್ ಆಗಿದ್ರು ನಾವು ಯಾವತ್ತೇ ಆಗ್ಲಿ ಮಗುನ ತೋರ್ಸೋದಿಲ್ಲ. As per the JJ Act 74 ಪ್ರಕಾರ ಅದನ್ನ ರೂಲ್ಸ್ ಬ್ರೇಕ್ ಆಗಿದೆ.
ಮೇಡಮ್ ಈಗ
ದತ್ತು ಕಾಯ್ದೆ 12, 13, 14, 15 ಎಲ್ಲ ಇದಾಗಿದೆ. ಅದಾದ್ಮೇಲೆ ಪೇರೆಂಟ್ಸ್ಗೆ ನಾನು ಏನೋ ಕೊಟ್ಟಿದ್ದೀನಿ ಅಂದ್ರೆ, ಏನೋ ಕೊಟ್ಟಿದ್ದಾರೆ ಅಂದ್ರೆ ಮಾರಾಟ ಆಗಿದೆಯಾ ಇಲ್ಲಿ ಮಗು? ಅದು ನಮಗ್ ಗೊತ್ತಿಲ್ಲ. ನಾನು ಏನೋ ಕೊಟ್ಟೆ ತಗೊಂಡಿದ್ದೀನಿ ಅಂದ್ರೆ ಇಲ್ಲಿ ಲಾಭ ನಷ್ಟಗಳು ಅವ್ರಿಬ್ರಿಗೂ ಆಗಿದೆ. ನೀವೇನು ಕೊಡೋಂಗೂ ಇಲ್ಲ, ಅದನ್ನ ಹೇಳೋಂಗೂ ಇಲ್ಲ. ಅಲ್ಲಿ ವಿಡಿಯೋದಲ್ಲೇ ತನ್ನಗ್ ತಾನೇ ಅವರೇ ಹೇಳ್ಕೊಂಡಿರೋದು, ನಾವ್ ಹೇಳಿರೋದಲ್ಲ, ಇನ್ನೊಬ್ರು ಹೇಳಿರೋದಲ್ಲ. ನಮ್ಗೆ ಸಾರ್ವಜನಿಕವಾಗಿ ಯಾರು ಹೇಳಿಲ್ಲ, ಅವರೇ ಸೋನು ಅವರೇ ನಾನು ಮಗುನ ದತ್ತಕ್ ತಗೊಂಡಿದ್ದೀನಿ, ಅದನ್ನು ಕಾನೂನು ಪ್ರಕಾರವಾಗಿ. ಕಾನೂನುನ ಇವಾಗ ಅಡ್ಗೆ ಮಾಡಿದ ತಕ್ಷಣನೇ ಊಟ ಮಾಡ್ಬೇಕು ಸರ್, ಅಡ್ಗೆ ಮಾಡೋದಕ್ಕಿಂತ ಮುಂಚೆ ಊಟ ಮಾಡ್ತೀನಿ ಅಂದ್ರೆ
ಮೇಡಮ್, ಇನ್ನೊಂದು ಮೇಡಮ್, ಇದು ಮೇಡಮ್ ಕ್ಯಾಮ್ರಾ ನೋಡಿ
ಈಗ
ಆಗೋದಿಲ್ಲ.
ಮೇಡಮ್, ಪ್ರಚಾರಕ್ಕೆ ಬಳಸ್ಕೊಂಡಿದ್ದಾಳ ಮಗುನ ಅಂತ.
ಮೇಡಮ್, ಆಕ್ಚುಲಿ ಆ ಮಗು
ಪ್ರಚಾರಕ್ಕೆ 100% ಮಗುನ ತೋರಿಸ್ಬೇಡ್ದು ಸರ್. ಮಗುನ ಹೇಗ್ ತೋರ್ಸಿದ್ರಿ ನೀವು? ಯೂಟ್ಯೂಬಲ್ಲೇ ಆಗ್ಲಿ ಮಾಧ್ಯಮದಲ್ಲೇ ಆಗ್ಲಿ ಮಗುನ ಯಾವುದೇ ಕಾರಣಕ್ಕೂ ತೋರಿಸ್ಬಾರ್ದು,
ಐಡೆಂಟಿಟಿನ ರಿವೀಲ್ ಮಾಡೋ
ಐಡೆಂಟಿಟಿನ ರಿವೀಲ್ ಮಾಡ್ಲೇಬಾರ್ದು. ಇದು
ಪೇರೆಂಟ್ಸ್ madam,
CARA ಮುಂದೆ ಇವರು ಹಾಕೊಂಡಿದ್ರ? ಈವರೆಗೂ ಅರ್ಜಿ ಹಾಕೊಂಡಿಲ್ವಾ?
ಹಾಕೊಂಡಿಲ್ಲ. ನಾವು 5 ದಿವಸದಿಂದ, ಇದು ಇವತ್ತು ಮಾಡಿರೋ ಘಟನೆಗಳಲ್ಲ ಸರ್, 5 ದಿನದಿಂದ ಅವ್ರನ್ನ ಕಾರ್ಯಾಚರಣೆ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ನಮ್ ಕಡೆಯಿಂದ ತಪ್ಪಿರ್ಬೇಡ್ದು, ನಾವು ಕರೆಕ್ಟ್ ಆಗಿರ್ಬೇಕು
ಅವ್ರ ಪೇರೆಂಟ್ಸ್ ಸಂಪರ್ಕ ಮಾಡಿದ್ರ ಮೇಡಮ್?
ಸರ್. ಇವಾಗ ಮಾಡೋ ಸೆಕೆಂಡ್ ಏನು ಅಂದ್ರೆ, ಮಗುನ ನಾವು ರಕ್ಷಿಸಿ ಮಗುನ CWC ಮಕ್ಕಳ ಕಲ್ಯಾಣ ಸಮಿತಿಗೆ ಕೊಡ್ತೀವಿ. ಸೊ ಸೋನು ಅವ್ರ ಬಗ್ಗೆ ನಾವೇನು ಮಾತಾಡೋದಕ್ಕಾಗೋದಿಲ್ಲ, ಅವರು ಕಾನೂನು ಕ್ರಮ ಅವ್ರು ಕೈಗೊಳ್ತಾರೆ, FIR ಆಗಿದೆ. ಅದಾದ್ಮೇಲೆ ಪೇರೆಂಟ್ಸ್ನ ಕರೆಸ್ತೀವಿ. ಪೇರೆಂಟ್ಸ್ನ ಕರೆಸಿ ನೀವ್ ಹೆಂಗ್ ಕೊಟ್ರಿ ಮಗುನ ಅಂತ ಅವ್ರಿಗೆ ಎಲ್ಲ ಇದು ಕೌನ್ಸಿಲ್ ಎಲ್ಲ ಇರುತ್ತೆ, ಕ್ರಮ ಇರುತ್ತೆ ಸರ್.
ಅವ್ರ ಮೇಲೆ ಏನಾದ್ರು ಕ್ರಮ ಇದೆಯಾ ಅಥವಾ?
ಅದು ನೆಕ್ಸ್ಟ್ ಪ್ರೊಸೀಜರ್.
Thanks ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗೀತಾ ಅಂತ.
Thank you.